ಇನ್ನು ಬೆಂಗಳೂರಿನ ಮತ್ತೊಂದು ಸಮಸ್ಯೆಯ ಕುರಿತಂತೆ ಕೂಡ DK Shivakumar ಮಾತಾಡಿದ್ದಾರೆ. ಹೌದು, ರಸ್ತೆ ಗುಂಡಿಗಳ ಕುರಿತಂತೆ ಪ್ರತಿಕ್ರಿಯೆ ನೀಡಿರುವಂತಹ DK Shivakumar, ಅಲ್ಲೊಂದು ಇಲ್ಲೊಂದು ಗುಂಡಿ ಇದ್ದೇ ಇರತ್ತೆ, ಗಾಡಿಗಳು ಬಂದು ಜರ್ಕ್ ಹೊಡೆದಾಗ ಗುಂಡಿ ಬೀಳತ್ತೆ, ಮುಂದೆ ಹೈದರಾಬಾದ್ನ ರೀತಿ ರಸ್ತೆಯನ್ನ ಮಾಡ್ತೀವಿ, ಕಾಂಕ್ರೀಟ್ ರಸ್ತೆಯ ಜೊತೆಗೆ ಇನ್ನೊಂದು ರೀತಿಯ ರಸ್ತೆ ಅದು ಅಂತ ಬೆಂಗಳೂರಿನಲ್ಲಿ ಬೆಂಗಳೂರು ನಗರಾಭಿವೃದ್ಧಿ ಸಚಿವ DK Shivakumar ಹೇಳಿದ್ದಾರೆ. ಈ ಮೂಲಕ ಸಂಪೂರ್ಣ ಗುಂಡಿ ಮುಚ್ಚೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ರವಾನೆ ಮಾಡಿದ್ರ ಅನ್ನುವಂಥ ಪ್ರಶ್ನೆ. ಸೊ ಬೆಂಗಳೂರು ಜನ ನೋಡಿ ಅರ್ಥ ಮಾಡ್ಕೋಬೇಕು, ಗುಂಡಿಗಳ ಕುರಿತಂತೆ ಪ್ರಶ್ನೆ ಮಾಡೋ ಹಾಗಿಲ್ಲ. ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಗುಂಡಿಗೆ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಗಾಡಿ ಬಂದು ಜರ್ಕ್ ಹೊಡೆದ್ರೆ ಗುಂಡಿ ಬೀಳುತ್ತೆ, ಅದು ಎಂಥ ಸಾಮಾನ್ಯ ಜನರಿಗೂ ಗೊತ್ತು. ಆದರೆ ನೀವು ಎಂಥ ರಸ್ತೆಗಳನ್ನು ನಿರ್ಮಿಸಿದ್ದೀರಿ ಅನ್ನೋದನ್ನು ಪ್ರಶ್ನೆ ಮಾಡ್ತಿರೋದು ಜನ. ಇಂಥ ಹಾರಿಕೆಯ ನಿರ್ಲಕ್ಷಣತನದ ಉತ್ತರವನ್ನು ಬೆಂಗಳೂರು ಜನ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಿಂದ ನಿರೀಕ್ಷೆ ಮಾಡಿರಲಿಲ್ಲ. ಒಂದು ಶಾಶ್ವತ ಪರಿಹಾರವನ್ನು ನಿರೀಕ್ಷೆ ಮಾಡಿದ್ದಾರೆ. ರಾತ್ರಿ ಡಾಂಬರ್ ತಗೊಬಂದು ಅಂಟಿಸ್ಬಿಟ್ಟು ಹೋದರೆ ಒಂದು ಸಣ್ಣ ಮಳೆಗೆ ಗುಂಡಿ ಬೀಳೋದು ತೀರಾ ಸಹಜ. ಗಾಡಿ ಜರ್ಕ್ ಹೊಡೆದ್ರು ಗುಂಡಿ ಬೀಳುತ್ತೆ. ಶಾಶ್ವತ ಪರಿಹಾರ ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ DK Shivakumar ಅವರು ಮಾತಾಡಬೇಕಿತ್ತು.
ನೋಡ್ತೀನಿ, ಇಲ್ಲಿ ಬೇರೆ ಕಡೆನೂ ಕೊಟ್ಟಿದ್ದಾರೆ ಅಂತ ಹತ್ತು ವರ್ಷ ಗ್ಯಾರಂಟಿ ನಮ್ಮ ಡಾಂಬರ್ದು. ಅದು ಈಗಾಗಲೇ ನಾನು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಅವ್ರು ಮಿನಿಮಮ್ ಹತ್ತು ಕಿಲೋಮೀಟರ್ ಕೊಡಬೇಕು, ಯಾಕೆಂದ್ರೆ ಅವ್ರ ಮಿಷಿನ್ಸ್ ಎಲ್ಲ ಭಾಳ ಕಾಸ್ಟ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲ ಆಲೋಚನೆ ಮಾಡಿ ಖಂಡಿತ ಸ್ವಚ್ಛ ಬೆಂಗಳೂರಿಗೆ ಜನ ನಾಗರಿಕರು ಸಹಾಯ ಮಾಡ್ತಾರೆ. ನೋಡ್ತೀನಿ, ಇಲ್ಲಿ ಬೇರೆ ಕಡೆನೂ ಕೊಟ್ಟಿದ್ದಾರೆ ಅಂತ ಹತ್ತು ವರ್ಷ ಗ್ಯಾರಂಟಿ ನಮ್ಮ ಡಾಂಬರ್ದು. ಅದು ಈಗಾಗಲೇ ನಾನು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಅವ್ರು ಮಿನಿಮಮ್ ಹತ್ತು ಕಿಲೋಮೀಟರ್ ಕೊಡಬೇಕು, ಯಾಕೆಂದ್ರೆ ಅವ್ರ ಮಿಷಿನ್ಸ್ ಎಲ್ಲ ಭಾಳ ಕಾಸ್ಟ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲ ಆಲೋಚನೆ ಮಾಡಿ ಖಂಡಿತ ಸ್ವಚ್ಛ ಬೆಂಗಳೂರಿಗೆ ಜನ ನಾಗರಿಕರು ಸಹಾಯ ಮಾಡ್ತಾರೆ. ನೋಡ್ತೀನಿ, ಇಲ್ಲಿ ಬೇರೆ ಕಡೆನೂ ಕೊಟ್ಟಿದ್ದಾರೆ ಅಂತ ಹತ್ತು ವರ್ಷ ಗ್ಯಾರಂಟಿ ನಮ್ಮ ಡಾಂಬರ್ದು. ಅದು ಈಗಾಗಲೇ ನಾನು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಅವ್ರು ಮಿನಿಮಮ್ ಹತ್ತು ಕಿಲೋಮೀಟರ್ ಕೊಡಬೇಕು, ಯಾಕೆಂದ್ರೆ ಅವ್ರ ಮಿಷಿನ್.